ನಮಸ್ಕಾರ, ನನ್ನ ಹೆಸರು ಬೀನಾಶ್ರೀ ಅಂತ. ನಾನು ರಾತ್ರಿ ಧ್ಯಾನವನ್ನು ಪೂರ್ವಿ ಜಯರಾಜ್ ಅವರ ಗೈಡೆನ್ಸಲ್ಲಿ last year two thousand twenty ತ್ರೀಯಲ್ಲಿ ನಾನು ಭಾಗವಹಿಸಿದ್ದೆ. ನನ್ನ ಈ ಅನುಭವವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ಆ ನವರಾತ್ರಿ ಧ್ಯಾನದನ್ನು ಫಸ್ಟ್ ಟೈಮ್ ನಾನು ಪೂರ್ವಿ ಜಯರಾಜ್ ಅವರ ಸಮೃದ್ಧಿ ವೆಲ್ನೆಸ್ ಸೆಂಟರ್ನಿಂದ ನಾನು ಮಾಡಿರೋದು. ಬೇರೆ ಕಾರ್ಯಾಗಾರಗಳಲ್ಲಿ ನಾನು ಭಾಗವಹಿಸಿದ್ದೀನಿ, ಆದರೆ ನವರಾತ್ರಿ ಧ್ಯಾನ ನನ್ನ ನನ್ನದು ಅದು ಮೊದಲನೇ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆ ನವರಾತ್ರಿ ಧ್ಯಾನವಂತೂ ತುಂಬ ವಿಭಿನ್ನವಾಗಿ ನನಗೆ ಮೂಡಿ ಬಂತು. ನಾನು ಮೊದಲಿಂದನೂ ಧ್ಯಾನ ಧ್ಯಾನದಲ್ಲಿ ತೊಡಗಿರುವೆ, ಆದರೆ ಈ ನವರಾತ್ರಿ ಧ್ಯಾನದಲ್ಲಿ ಪೂರ್ವಿ ಮೇಡಮ್ ಅವರ ಗೈಡೆನ್ಸಿಂದ ಒಂದೊಂದು ಧ್ಯಾನ ಮಾಡಿದಾಗ್ಲೂ ಈ ಕೂಷ್ಮಾಂಡ, ಶೈಲಪುತ್ರಿ, ಆ ನವದುರ್ಗೆಯರ ಆ ಧ್ಯಾನದಲ್ಲಿ ನಾನು ಹೋದಾಗ ಆಳವಾಗಿ ಇಳಿಯೋಕ್ಕೆ ನನಗೆ ಸಾಧ್ಯವಾಯಿತು. ಒಂದು ಆ ದೇವಿಯ ಆ ಆಸ್ಪೆಕ್ಟ್ನ ನಾನು ಅರ್ಥ ಮಾಡಿಕೊಂಡು ಒಳಗೆ ಇಳಿಯೋಕ್ಕೆ ತುಂಬ ಸಹಾಯ ಆಯಿತು. ಹಾಗೂ ಕೊನೆ ದಿನ ಧ್ಯಾನ ಮಾಡಿದಾಗಂತೂ ನನಗೆ ನನ್ನ ಜೀವನದಲ್ಲಿ ಯಾವತ್ತೂ ಅನುಭವಿಸಿರ್ಲಿಲ್ಲ ಅಂತ ಒಂದು ಒಂದು ಅನುಭವ ನನಗೆ ಆಯಿತು. ಅದನ್ನು ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ನನ್ನ ನನ್ನ ಅಜ್ಜಿ ಅವ್ರ ಅಜ್ಜಿ ಮತ್ತು ನನ್ನ ತಾತ ಅವ್ರ ಇಬ್ಬರ ಗೊತ್ತು ನಾನು ತುಂಬ ಕ್ಲೋಸ್ ಆಗಿದ್ದೆ. ಆದರೆ ಅವರು ಹೋಗಿ ಸುಮಾರು ವರ್ಷ ಆಗಿದೆ ನಮ್ಮ. ಆದರೆ ಆ ಧ್ಯಾನದಲ್ಲಿ ನಮ್ಮ ಪೂರ್ವಜರನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ, ಅವ್ರ ಎನರ್ಜಿನ. ನಾ ಧ್ಯಾನದಲ್ಲಿ ಕೂತಾಗ ನನ್ನ ಹಿಂದೆ ನಿಂತು ನಿನಗೆ ನೀನು ಈ ಧ್ಯಾನ ಈ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಮ್ಮ ನಮಗೋಸ್ಕರನೂ ನೀನು ಮುಂದೆ ಹೋಗು ಅನ್ನೋ ಒಂಥರ ನನಗೆ ಆ ಮೆಸೇಜ್ ಸಿಕ್ತಂಗೆ ನನಗೆ ಅನುಭವಕ್ಕೆ ಬಂತು. ಆಮೇಲೆ ನಾನು ಅದನ್ನ ಪೂರ್ವಿ ಮ್ಯಾಮ್ನ ಶೇರ್ ಮಾಡ್ಕೊಂಡಾಗ್ಲೂ ಅವರು ಹೇಳಿದ್ರು, ಅವರು ಈ ತರ ಧ್ಯಾನ ಮಾಡಿಸ್ತಾ ಇದೀನಿ ಅಂತ ಹೇಳಿರ್ಲಿಲ್ಲ, ಆದ್ರೆ ನನಗಾಗಿ ಅನುಭವ ನಾನು ಶೇರ್ ಮಾಡಿದಾಗ ಹೌದು ಅವ್ರಿಗೂ she also felt the same thing, she was channeling the energies of the ancestors ಅಂತ ಅವ್ರು ಹೇಳಿದ್ರು. ಸೊ ಹಾಗಾಗಿ ನಾವು ನಾನು ಆನ್ಲೈನಲ್ಲಿ ಇದ್ರೂ ಅವರು ನನಗೆ ಫಿಸಿಕಲ್ ಆಗಿ ನನ್ನಿಂದ ದೂರ ಕೂತಿದ್ರು ಪೂರ್ವಿ ಮ್ಯಾಮು ಅವ್ರ ಗೈಡೆನ್ಸ್ ಇಂದ ಆ ಎನರ್ಜಿನ ನಾನು ಅಬ್ಸರ್ವ್ ಮಾಡಿ ನಾನು ಆ ಎಕ್ಸ್ಪೀರಿಯನ್ಸ್ನ ನನಗೆ ನಾ ಎಕ್ಸ್ಪೀರಿಯನ್ಸ್ ಮಾಡೋ ಹಾಗೆ ನನಗೆ ಆಯಿತು. ನನಗೆ ಅದನ್ನ ಮರೆಯೋಕ್ಕೆ ಆಗಲ್ಲ. ಆ ನವರಾತ್ರಿ ಧ್ಯಾನ ಆ ದೇವಿಯಿಂದ ಕನೆಕ್ಟ್ ಆಗಿರೋದು, ಮನೇಲಿ ಏನ್ ಪೂಜೆ ಮಾಡ್ತಾ ಇದ್ರು ಅವತ್ತಿನ ರಾತ್ರಿ ಯಾವಾಗ ಬರುತ್ತೆ, ಯಾವಾಗ ನವರಾತ್ರಿ ಆ ಧ್ಯಾನ ಮಾಡ್ತೀವಿ ಅನ್ ಆ ಪೂರ್ವಿ ಮೇಡಮ್ ಜೊತೆ ಇಷ್ಟೊಂದು ಜನ ಒಟ್ಟುಗೂಡಿ ಮಾಡ್ತೀವಲ್ಲ, ಆ ಎನರ್ಜಿ ಆ ತುಂಬಾನೇ ಇಂಟೆನ್ಸ್ ಆಗಿ ನನಗೆ ಪೂಜೆ ಮಾಡಕ್ಕೂ ತುಂಬಾ ಸಹಾಯ ಮಾಡ್ತು. ನವರಾತ್ರಿ ಒಂದೊಂದು ದಿವಸಾನು ಒಂದೊಂದು ಜ್ಯುವೆಲ್ ಆಗಿ ನನಗೆ ಅನುಭವಕ್ಕೆ ಬಂತು. ಸೊ ಹಾಗಾಗಿ ಆ ಎಕ್ಸ್ಪೀರಿಯನ್ಸ್ಗೂ ಆ ಗೈಡೆನ್ಸ್ಗೂ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಪೂರ್ವಿ ಮ್ಯಾಮ್ಗೆ ಸಾಕಾಗಲ್ಲ. Like she has opened Completely new dimension for me. So ಹಾಗಾಗಿ ನಂಗೆ ತುಂಬ ಧನ್ಯವಾದ. ಹಾಗೂ ಈ ಸಲನೂ ನವರಾತ್ರಿ ಧ್ಯಾನ ಶುರು ಆಗತ್ತೆ, ಯಾವಾಗ ಆ, ಮತ್ತೆ ಪಾಲ್ಗೊಳ್ಬೋದು ಅಂತ ಆ, ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ.